ಹಾಯ್ ಹಲೋ ನಮಸ್ತೆ ರೈತ ಬಾಂಧವರೇ, ASHOK AGRO STUDIOಗೆ ಸ್ವಾಗತ. ಸೊ ನೀವು ನೋಡ್ತಾ ಇದ್ದೀರಾ ASHOK AGRI STUDIO YouTube ಚಾನಲನ್ನು. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮೇಯ್ನ್ಲಿ ರೀಸೆಂಟಾಗಿ ಕೇಳಿರ್ತಕ್ಕಂಥ ಕ್ವಶನ್ಸು ಕೇಳಿದ್ದಾರೆ. ಈ ಕೆಚ್ಚಲಲ್ಲಿ ಆಗ್ತಕ್ಕಂತಹ ನರೆಗುಳ್ ನರಗುಳ್ಳೆ ಅಥವಾ ತ್ವಚೆ ಸೀಳು, ಅಂದರೆ ಆ ಕೆಚ್ಚಲಿನ ಒಂದು ತೊಟ್ಟುಗಳಲ್ಲಿ ಗುಳ್ಳೆಗಳಾಗ್ತಕ್ಕಂಥದ್ದು ಮತ್ತು ಸೀಳಿರ್ತಕ್ಕಂಥದ್ದು, ಆ ತ್ವಚೆ ಅಂತಕ್ಕಂಥದ್ದು ಸೀಳು ಥರ ಕಾಣ್ತದೆ. ಸೊ ಇದಕ್ಕೆ ಏನು ಪರಿಹಾರ ಮತ್ತು ಇದಕ್ಕೆ ಕಾರಣ ಏನು ಅಂತಂದರೆ, ಕೆಲವು ವೈರಸ್ಗಳ ಪ್ರಾಬ್ಲಮ್ ಅಲ್ಲ, ನಮ್ಮ ಒಂದು ಮನುಷ್ಯನ ಒಂದು ಚರ್ಮದ ಮೇಲೆ ಆಗ್ತಕ್ಕಂಥ ಸ್ಕಿನ್ ಟ್ಯಾಗ್ಸ್ ಯಾವ ರೀತಿ ಇರುತ್ತೋ ಅದು ಆ್ಯಸ್ it is ಒಂದು ಹಸುಗಳಲ್ಲಿ ಕೆಚ್ಚಲಿನ ತೊಟ್ಟುಗಳ ಮೇಲೆ ಈ ರೀತಿ ಟ್ಯಾಗ್ಸ್ ಆಗ್ತಕ್ಕಂಥದ್ದು, ಸ್ಕಿನ್ ಟ್ಯಾಗ್ಸು. ಸೊ ಇದಕ್ಕೆ ಕೆಲವೊಂದು ವೈರಸ್ ಪ್ರಾಬ್ಲಮಿಂದಾಗಿ ಇವು ಆಗ್ತವೆ. ಸೊ ಅವುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾವು ಮನೆ ಮದ್ದನ್ನು ಯಾವುದೆಲ್ಲ ಬಳಸಬಹುದು ಅನ್ನೋದನ್ನು ನಿನ್ನೆ ಕೇಳಿದ್ರು. ಅಂದರೆ ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ಅದೇನೋ ಹುಳ್ಳೂರಿನೇನೋ ಹೇಳಿದ್ದಾರೆ ನಿನ್ನೆ ಕಾಮೆಂಟಲ್ಲಿ, ಹುಳ್ಳೂರಿ ಅದನ್ನು ಯಾವ ರೀತಿ ನಾವು ನಿವಾರಣೆ ಮಾಡ್ಕೋಬೇಕು, ತುಂಬಾ ಕೆಚ್ಚಲಲ್ಲಿ ತುಂಬ ಆ ಒಂದು ಗಂಟು ಗಂಟು ಥರ ಕಾಣ್ತಿದೆ. ಸೊ ಅದು ಯಾವ ರೀತಿ ನಾವು ನಿವಾರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೇಳಿದ್ದಾರೆ. ಸೊ ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ. ಸೊ ಅದನ್ನು ನರಗುಳ್ಳೆ ಅಥವಾ ತ್ವಚೆ ಸೀಳುವಿಕೆ ಅಂತಂದು ಹೇಳ್ತಾರೆ ಅದನ್ನು. ಸೊ ಇದನ್ನು ನಾವು ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಮೇಯ್ನ್ಲಿ ನಮಗೆ ಮನೆಯಲ್ಲಿರ್ತಕ್ಕಂಥ ಕೆಲವು ಮದ್ದು ಅಂದರೆ ಔಷಧಿಯನ್ನು ಬಳಕೆ ಮಾಡಿಕೊಂಡು, ವಸ್ತುಗಳನ್ನು ಬಳಕೆ ಮಾಡಿಕೊಂಡು ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋದಿಲ್ಲ, ಎಂಡ್ವರೆಗೂ ನೋಡಿ. ಪ್ಲಸ್ ಒಂದು ಲೈಕ್ ಮಾಡಿ. ಈ ಲೈಕ್ ಮಾಡೋದ್ರಿಂದ ನನಗೆ ಫುಲ್ ಪ್ರೋತ್ಸಾಹ, ನಿಮ್ಮಿಂದ ಹೆಚ್ಚು ಪ್ರೋತ್ಸಾಹದಿಂದ ಹೆಚ್ಚು ಹೆಚ್ಚು ಒಳ್ಳೆಯ ವಿಡಿಯೋಗಳನ್ನು ಮಾಡೋದಕ್ಕೆ ನನಗೆ ಒಂದು ಎನರ್ಜಿ ಸಿಗುತ್ತೆ. ಸೊ ಅದಕ್ಕೆ ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಡೀಟೇಲ್ಸನ್ನು ವಿಡಿಯೋ ಫುಲ್ ನೋಡೋಣ, ಸ್ಕಿಪ್ ಮಾಡಬೇಡಿ. ಎಸ್, ನೀವು ವಿಡಿಯೋದಲ್ಲಿ ಈಗ ನೋಡ್ತಾ ಇರ್ತಕ್ಕಂಥದ್ದು ಅಂದರೆ ಈ ಒಂದು ಸ್ಕ್ರೀನ್ಶಾಟ್ ಅಂದರೆ ಪಕ್ಕದಲ್ಲಿ ಕೊಡ್ತಕ್ಕಂಥ ನಾನು ಒಂದು ಫೋಟೋದಲ್ಲಿ ನೋಡ್ತಾ ಇದ್ದೀನಿ. ಇದನ್ನು ನರಗುಳ್ಳೆ ಅಂತ ಕರೀತಾರೆ, ತೊಟ್ಟುಗಳಲ್ಲಿ ಇದಾಗಿರ್ತಕ್ಕಂಥದ್ದು. ಸೊ ಇದಕ್ಕೆ ನಾವೀಗ ಮನೆ ಮದ್ದನ್ನು ಹೇಳ್ತೀವಿ. ಸೊ ಫಸ್ಟ್ ನಾವು ಒಂದು ಟೆನ್ ಗ್ರಾಮ್ ಹತ್ತು ಗ್ರಾಮ್ ಜೀರಿಗೆಯನ್ನು ತಗೋಬೇಕು. ಸೊ ಅದನ್ನು ಹತ್ತು ಹದಿನೈದು ನಿಮಿಷ ನೀರಲ್ಲಿ ನೆನೆಸಿಟ್ಕೋಬೇಕು. ನೆಕ್ಸ್ಟ್ ಒಂದು ಐದರಿಂದ ಆರು ಬೆಳ್ಳುಳ್ಳಿ ಎಸಳುಗಳು ಅಂದರೆ ಬೆಳ್ಳುಳ್ಳಿಯನ್ನು ತಗೋಬೇಕು. ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಎಸಳುಗಳು ಅಂದರೆ ಐದು ಗೆಡ್ಡೆ, ದೊಡ್ಡ ಗೆಡ್ಡೆಗಳೆಲ್ಲ ಐದು ಚಿಕ್ಕ ಚಿಕ್ಕ ಎಸಳುಗಳು, ಐದು ಬೆಳ್ಳುಳ್ಳಿ ಎಸಳುಗಳು. ಪ್ಲಸ್ ಹಾಗೆಯೇ ಒಂದು ಹತ್ತು ಗ್ರಾಮ್ ಹದಿನೈದು ಗ್ರಾಮ್ ಅರಿಶಿನ ಪುಡಿ, ಹದಿನೈದು ಗ್ರಾಮ್ ಅರಿಶಿನ ಪುಡಿ ತಗೋಬೇಕು. ಒಂದು ಹಿಡಿಯಷ್ಟು ಕಹಿ ಬೇವಿನ ಸೊಪ್ಪನ್ನು ತಗೋಬೇಕು. ಪ್ಲಸ್ ಅದೇ ರೀತಿ ಒಂದು ಹಿಡಿಯಷ್ಟು ಕಾಮಕಸ್ತೂರಿ ಎಲೆ. ಸೊ ಇಷ್ಟನ್ನು ನಾವು ತಗೊಂಡು ಟೋಟಲಿಯಾಗಿ ಸೊ ಹದಿನೈದು ನಿಮಿಷ ನೆನೆಸಿರ್ತಕ್ಕಂತಹ ಬೆಳ್ಳುಳ್ಳಿಯನ್ನು ಸಾರಿ ಬೆಳ್ಳುಳ್ಳಿ ಅಲ್ಲ, ಜೀರಿಗೆಯನ್ನು ಒಂದು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಐಟಮ್ಸನ್ನು ಬೆಳ್ಳುಳ್ಳಿ, ಅರಿಶಿನ, ಕಾಮಕಸ್ತೂರಿ ಎಲೆ, ಕಹಿ ಬೇವಿನ ಸೊಪ್ಪು ಪ್ಲಸ್ ಜೀರಿಗೆ, ಸೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡು ಆದಮೇಲೆ ಸೊ ಇದನ್ನು ನಾವು ಆ ಒಂದು ಎಷ್ಟಿರುತ್ತೆ ಟೆಕ್ಸ್ಚರ್ ನೋಡ್ಕೊಂಬಿಟ್ಟು, ಅದು ಗಟ್ಟಿ ಇದೆಯಾ ತೆಳುವಿದೆಯಾ ನೋಡ್ಕೊಂಬಿಟ್ಟು ಅದಕ್ಕೆ ಬೆಣ್ಣೆಯನ್ನು ಸೇರಿಸ್ಕೋಬೇಕು. ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಬೆಣ್ಣೆಯನ್ನು ತೊಗೊಂಬಿಟ್ಟು ಆ ಮಿಶ್ರಣಕ್ಕೆ ಬೆಣ್ಣೆಯನ್ನು ಬೆರೆಸ್ಕೊಂಡು ಸೊ ಕೆಚ್ಚಲನ್ನು ನೀಟಾಗಿ ತೊಳೆದು, ಅಂದರೆ ತ್ವಚೆಯ ಒಂದು ಗುಳ್ಳೆ ಆಗ್ತಾಗ ಪ್ಲೇಸನ್ನು ನೀಟಾಗಿ ತೊಳೆದುಬಿಟ್ಟು ಬಿಸಿ ನೀರಲ್ಲಿ ಸ್ವಲ್ಪ ಉಗುರು ಬೆಚ್ಚಗೆ ಬಿಸಿ ನೀರಲ್ಲಿ ಕೆಚ್ಚಲಿಗೆ ನೀರು ಹಾಕಿ ಅದನ್ನು ಕ್ಲೀನಾಗಿ ತೊಳೆದು ಒಣ ಬಟ್ಟೆಯಿಂದ ಒರೆಸಿ ಈ ಒಂದು ಪೇಸ್ಟನ್ನು ಅದು ಕಂಟಿನ್ಯೂಸ್ ಆಗಿ ಕ್ಲೀನ್ ಆಗೋವರೆಗೂ ಹಚ್ಚುತ್ತಲೇ ಇರಬೇಕು. ಅಂದರೆ ಪ್ರತಿ ಒಂದು ಹದಿನೈದು ದಿವಸದಲ್ಲಿ ಅದು ಕ್ಲಿಯರ್ ಆಗುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಈ ಒಂದು ಮಿಶ್ರಣವನ್ನು ರೆಡಿ ಮಾಡಿಕೊಂಡು ಪದೇ ಪದೇ ಅದನ್ನು ಹಚ್ತಾ ಇರಿ, ಖಂಡಿತ ಅದು ನಿವಾರಣೆ ಆಗುತ್ತೆ. ಸೊ ಇದು ಸಿಂಪಲ್ಲಾಗಿ ಮಾಡ್ತಕ್ಕಂತಹ ಮನೆ ಮದ್ದು. ಸೊ ಈ ಒಂದು ವೈರಸ್ ಕ್ಲಿಯರ್ ಆಗಿ ಆ ಒಂದು ನರಗುಳ್ಳೆ ತ್ವಚೆ ಸೀಳುಗಳು ಅನ್ನೋದು ಕ್ಲಿಯರ್ ಆಗುತ್ತೆ. ಸೊ ಇದನ್ನು ನೀವು ಮಾಡಿಕೊಂಡು ನಿಮ್ಮ ಹಸುಗಳ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.